ಸರ್,
ಮನ್ರೇಗಾ ಹೆಸರಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಗೆ ಕಾಂಗ್ರೆಸ್ ಸಾಕ್ಷಿ ಆಯಿತು. ಫ್ರೀಡಂ ಪಾರ್ಕ್ ಟು ಏನೋ ರಾಜಭವನದವರೆಗೂ ಕೂಡ ಏನೋ ಪ್ರತಿಭಟನೆ ಮಾಡಲಿಕ್ಕೆ ಚಲೋವನ್ನು ಕೂಡ ಹಮ್ಮಿಕೊಂಡಿದ್ರಿ. ಏನ್ ಹೇಳ್ತೀರಿ
ಮಹಾತ್ಮ ಗಾಂಧಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ತೆಗೆದುಕೊಂಡಿರತಕ್ಕಂಥ ಈ ನಿರ್ಧಾರ ಭಾಳ ದುರ್ವರ್ತನೆಯಿಂದ ಆಗಿದೆ ಅಂತ ಅನ್ಕೊಂತೀವಿ. ಯಾಕಂದರೆ ಸುಮಾರು 50-60 ವರ್ಷದಿಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಗ್ರಾಮೀಣ ಪ್ರದೇಶದ ರೈತರು ಮತ್ತು ಅಲ್ಲಿ ದಲಿತರು ಮತ್ತು ದೀನದಲಿತರು ಮತ್ತು ಅತಿ ಕಡು ಬಡವರಿಗೆ ಈ ಅವಕಾಶಗಳನ್ನ ಕೊಡಲಿಕ್ಕೆ ಅಂತೇಳಿ ಕೇಂದ್ರ ಸರ್ಕಾರ ಸ್ಥಾಪಿಸಿದಂಥ ಒಂದು ಏನೋ ಒಂದು ಸಂಸ್ಥಾಪನಾ ಒಂದು ಇದು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅನ್ನೋದು ಭಾಳ ಅದ್ಭುತವಾದ ಒಂದು ಬಡವರಿಗೆ, ಶೋಷಿತರಿಗೆ, ಆಸಕ್ತರಿಗೆ ಕೊಡಬೇಕಾದಂಥ ಒಂದು ಯೋಜನೆ. ಗ್ರಾಮೀಣ ಪ್ರದೇಶದಲ್ಲಿ ಅವ್ರಿಗೆ ಉಚಿತವಾಗಿ ಅದನ್ನು ಕೊಡಲೇಬೇಕಂತೇಳಿ ಒಂದಾಗಿತ್ತು. ಬಟ್ ಈಗ BJP ಸರ್ಕಾರ ಈ ಬಗ್ಗೆ ನಿರ್ಧಾರ ತೆಗೆದುಕೊಂಡು ರಾಮ್ಜಿ ಅಂತೇಳಿ ಈ ಯೋಜನೆಯನ್ನು ಬೇರೆ ಬದಲಾವಣೆ ಮಾಡಿಕೊಂಡಿರೋದು ದುರದೃಷ್ಟಕರ. ಭಾರತ ದೇಶಕ್ಕೆ ಮತ್ತು ಅನೇಕ ರಾಜ್ಯಗಳಿಗೆ ಇದರಿಂದ ಭಾಳ ಅನ್ಯಾಯ ಆಗ್ತದೆ. ದೀನದಲಿತರಿಗೆ ಮತ್ತು ಈ ಕಡು ಬಡವರು ಏನಿದ್ದಾರೆ, ರೈತ ವರ್ಗದವರು ಆಯಾ ಒಂದು ಕಾಲದಲ್ಲಿ ಆ ಕಾಲಗಳಲ್ಲಿ ಅವ್ರಿಗೆ ತೊಂದರೆ ಆದಾಗ ಈ ನರೇಗಾ ಯೋಜನೆ ಅವರಿಗೆ ಅವಕಾಶಕ್ಕೆ ಬರ್ತಾ ಇತ್ತು. ಅದರಿಂದ ಅವರು ಸ್ವಲ್ಪ ಬದುಕಿನ ಪುನಶ್ಚೇತನ ತಗೋತಾ ಇದ್ರು.
ಸರ್? ಈಗ ನರೇಗಾ ಹೆಸರನ್ನ ಮನ್ರೇಗಾ ಹೆಸರು ಬದಲಾವಣೆ ಮಾಡಿದ್ರೆ ಏನ್ ತೊಂದರೆ ಆಗ್ತಿದೆ, ಏನ್ ಸಮಸ್ಯೆ ಆಗ್ತಿದೆ ಅಂತ ಹೇಳಿ, ಏನ್ ಡಿಫ್ರೆನ್ಸ್ ಏನು ಅಂತ?
ಯಾಕಂದರೆ ಈ ಮೊದಲೇನಾಗ್ತಿತ್ತು, ನರೇಗಾ ಯೋಜನೆಗೆ ಅವ್ರಿಗೆ ಕೊಡ್ತಾಯಿದ್ರು. ಬಟ್ ಈಗ ಕೇಂದ್ರ ಸರ್ಕಾರ ಇವ್ರು ಕೊಡೋ ಇದನ್ನು ಕಡಿಮೆ ಮಾಡ್ತಾಯಿದ್ರು. ಬಟ್ ನರೇಗಾ ಯೋಜನೆ ಬೇರೆ ಥರ, ಅದು ಒಂದು ಬೇರೆ ಥರ ಒಂದು ಜಾತಿವಾದ ಮತ್ತು ಬೇರೆ ಭ್ರಷ್ಟಾಚಾರಕ್ಕೆ ಎಣೆ ಮಾಡುವಂಥ ಒಂದು ಇದು ಕೊಡ್ತಾಯಿದ್ದಾರೆ. ಇದರಲ್ಲೂ ಕೂಡ ಬೇರೆ ಕೇಂದ್ರ ಸರ್ಕಾರದ ಕೆಲವು ಅದಾನಿ ಗ್ರೂಪ್ಗಳು ಬೇರೆ ಬೇರೆ ಗ್ರೂಪ್ಗಳಿಗೆ ಈ ಯೋಜನೆ ಕೊಡಬೇಕಂತೇಳಿ ಒಂದು ನಿರ್ಧಾರ ತೆಗೆದುಕೊಳ್ಳೋ ಹಂತದಲ್ಲಿದ್ದಾರೆ ಅವರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.